Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ Lava Blaze X five G mobile phone ಇರುವಂಥದ್ದು. ನೀವೇನಾದರೂ ಒಂದು ಹದಿನೈದು ಸಾವಿರ ಬಜೆಟ್ನಲ್ಲಿ ಒಂದು ಒಳ್ಳೆ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಒಂದು ಲಾವಾ ಬ್ಲೇಜ್ ಎಕ್ಸ್ ಮೊಬೈಲ್ ಫೋನಲ್ಲಿ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಇದನ್ನ ಪರ್ಚೇಸ್ ಮಾಡ್ಬೋದಾ, ಏನು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರೋದು ಮೀಡಿಯಾ ಕಿಟ್ ಅಂತ ಹೇಳ್ಬೋದು, ಆಯ್ತಾ? ಸೊ ಇದನ್ನ ನೀವು ಪರಿಚಯ ಮಾಡ್ಕೊಡೋಕೆ ಅಂತ ಈ ರೀತಿ ಕಳಿಸ್ಕೊಟ್ಟಿದ್ದಾರೆ. ಒಂದು ಸೂಪರ್ ಆಗಿರತಕ್ಕಂಥ ಪ್ರೀಮಿಯಂ ಕ್ವಾಲಿಟಿ ಬಾಕ್ಸ್ ಇದು. ಮೇಲ್ಗಡೆ ಭಾಗದಲ್ಲಿ ಎಕ್ಸ್ ಅಂತ ಸೂಪರ್ ಆಗಿ ಇಲ್ಲಿ ಕೊಟ್ಟಿರುವಂಥದ್ದು. ಬಾಕ್ಸ್ನ ಈ ರೀತಿ ಜಸ್ಟ್ ನಾವು ಓಪನ್ ಮಾಡಿದ್ವಿ ಅಂತಂದ್ರೆ ವಾವ್, ಒಂದು ಲೈಟಿಂಗ್ ಅಲ್ಲಿ ನಮಗೆ ಎಕ್ಸ್ ಇಲ್ಲಿ ನೋಡೋಕ್ಕೆ ಸಿಗ್ತಾ ಇರುವಂಥದ್ದು. ರೆಡಿ ಟು ಗೋ ಎಕ್ಸ್ ರೀಸಿ ಅಂತ ಹೇಳ್ತಾ ಇದ್ದಾರೆ. ಜಸ್ಟ್ ಕೆಳಗಡೆ ಭಾಗದಲ್ಲಿ ರೀತಿ ನಾವು ಇದನ್ನ ಓಪನ್ ಮಾಡಿದ್ವಿ ಅಂತಂದರೆ ಬಾಕ್ಸ್ ಈ ರೀತಿಯಾಗಿ ಸಿಗುತ್ತೆ. ಸೊ ಇನ್ ಕೇಸ್ ನೀವೇನಾದ್ರೂ ಈ ಫೋನ್ ಪರ್ಚೇಸ್ ಮಾಡಿದ್ರಿ ಅಂತಂದ್ರೆ ಈ ಬಾಕ್ಸ್ ಮಾತ್ರ ನಿಮಗೆ ಸಿಗುತ್ತೆ ನೋಡೋಕೆ. ಸೊ ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ಅದರ ಮೇಲ್ಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿದ್ರೆ ಬ್ಲೇಜ್ ಎಕ್ಸ್ ಅಂತ ಇಲ್ಲಿ ಮಾಡೆಲ್ ನೇಮ್ನ ಕೊಟ್ಟಿರುವಂಥದ್ದು. ಸೊ ಮಧ್ಯ ಭಾಗದಲ್ಲಿ ಫೋನ್ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. Eight plus eight G B RAM ಇರ್ತಕ್ಕಂಥ ವೇರಿಯಂಟ್ ಇದು. ಒಂದು ಕಡೆ ಭಾಗದಲ್ಲಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಮೆನ್ಷನ್ ಮಾಡಿದರೆ ಮತ್ತೊಂದು ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಹೇಳಿದ್ದಾರೆ. ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಎಲ್ಲ ಒಂದು ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಇದಾಗಿರುವಂಥದ್ದು. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕೇಸ್ ನಮಗೆ ಸಿಗ್ತಾ ಇದೆ. ಸೊ ಇದನ್ನ ಬಿಟ್ಟರೆ ಡಿವೈಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಈ ಮೊಬೈಲ್ ಫೋನ್ ಚಾರ್ಜ್ ಮಾಡೋಕ್ಕೆ ಒಂದು ತರ್ಟಿ ತ್ರೀ ವ್ಯಾಟ್ನ ಒಂದು ಪವರ್ ಅಡಾಪ್ಟರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ type C to type C cable ಕೊಟ್ಟಿದ್ದಾರೆ. ಜೊತೆಗೆ ನೋಡ್ತಾ ಇದ್ರೆ ಒಂದು ಸಿಮ್ ಇಜೆಕ್ಟಿಂಗ್ ಟೂಲ್ ನಮಗೆ ಸಿಗ್ತಾ ಇರುವಂಥದ್ದು. ಇದನ್ನ ಬಿಟ್ಟರೆ ಒಂದು ಚಿಕ್ಕದಾದ ಕೇಬಲ್ ಇದೆಯಲ್ಲ, ಸೊ ಇದು three point five M M to type C ಒಂದು ಕನೆಕ್ಟರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ಹೆಡ್ಫೋನ್ ಯೂಸ್ ಮಾಡ್ತೀರಾ ಅಂದರೆ ಇದು ನಿಮ್ಗೆ ಯೂಸ್ ಆಗುತ್ತೆ. ಜೊತೆಗೆ ಎಫ್ ಎಮ್ ರೇಡಿಯೋನ ಕೇಳೋಕ್ಕೂ ಸಹಿತ ಇದು ಯೂಸ್ಫುಲ್ ಆಗುತ್ತೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಡಿವೈಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಸೊ ಲುಕ್ ಮತ್ತು ಡಿಸೈನ್ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಒಂದು ಹಿಂದ್ಗಡೆ ಭಾಗದಲ್ಲಿ ಕ್ಯಾಮ್ರಾವನ್ನು ಒಂದು ಸಖತ್ತಾಗಿ ಹೈಲೈಟ್ ಮಾಡಿರೋದು ನೀವು ನೋಡ್ತಾ ಇದ್ದೀರಾ. ಸೊ ಹಿಂದ್ಗಡೆ ಭಾಗದಲ್ಲಿ ಅರವತ್ನಾಲ್ಕು ಎಂ ಪಿ ಒಂದು ಸೋನಿ ಸೆನ್ಸರ್ ಇರತಕ್ಕಂಥ ಒಂದು ಕ್ಯಾಮ್ರಾವನ್ನು ನೋಡ್ತಾ ಇದ್ದೀವಿ. ಕೆಳಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿದರೆ ಎಡಗಡೆ ಭಾಗದಲ್ಲಿ ಯಾವುದೇ ಒಂದು ಬಟನ್ಸ್ ಅನ್ನ ಕೊಟ್ಟಿಲ್ಲ, ಅಲ್ಲಿ ತುಂಬ ಪ್ಲೇನ್ ಆಗಿದೆ. ಮತ್ತೊಂದು ಭಾಗದಲ್ಲಿ ವ್ಯಾಲ್ಯೂಮ್ ಕಂಟ್ರೋಲ್ಸ್ ಬಟನ್ ಮತ್ತು ಪವರ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ಇಲ್ಲಿ ಆಡಿಯೋ ಗ್ರಿಲ್ಸ್ ಎಲ್ಲ ಇಲ್ಲಿ ಕೊಟ್ಟಿರುವಂಥದ್ದು. ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಆಮೇಲೆ ಸಿಮ್ ಹಾಕೋಕ್ಕೆ ಇಲ್ಲಿ ಒಂದು ಆಪ್ಷನ್ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಓವರ್ ಆಗಿ ಮೊಬೈಲ್ ಫೋನ್ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಸ್ಲಿಮ್ ಆಗಿದೆ, ತುಂಬ ತುಂಬ ಲೈಟ್ ವೇಟ್ ಆಗಿದೆ, ಆಯಿತಾ? ಫೋನ್ ಕೈಯಲ್ಲಿ ಹಿಡ್ಕೊಂಡಾಗ ಒಂಥರ ಪ್ರೀಮಿಯಂ ಫೀಲ್ ನಮ್ಗೆ ಬರುತ್ತೆ ಇದು. ಸೊ ಇದಕ್ಕೆ ಒಂದು ಬ್ಯಾಕ್ ಕೇಸ್ ಹಾಕಿದ್ರೆ ಸಹಿತ ಅಂತ ಬಲ್ಕಿ ಅನ್ಸಲ್ಲ ನಮಗೆ. ನೋಡ್ತಾ ಇದ್ರಲ್ಲ, ತುಂಬ ತುಂಬ ಸ್ಲಿಮ್ ಆಗಿ ಒಂದು ಸ್ಟೈಲಿಶ್ ಆಗಿರ್ತಕ್ಕಂಥ ಒಂದು ಫೋನ್ ಫೀಲ್ ನಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಸ್ನ ಒಂದು ಲಾರ್ಜ್ ಡಿಸ್ಪ್ಲೇ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು ನೋಡ್ತಾ ಇದ್ದೀರಾ.
One twenty hertz refresh rate ಇರತಕ್ಕಂಥ ಅಮೋಲೆಡ್ ಡಿಸ್ಪ್ಲೇ ಇದಾಗಿರುವಂಥದ್ದು. ತ್ರೀ ಡಿ ಕರ್ವ್ ಡಿಸ್ಪ್ಲೇ ನೋಡ್ತಾ ಇದ್ದಾರೆ. ಸೊ ಈ ಬಜೆಟ್ನಲ್ಲಿ ತ್ರೀ ಡಿ ಕರ್ವ್ ಡಿಸ್ಪ್ಲೇ ಕೊಟ್ಟಿದ್ದಾರೆ ಅಂದರೆ ತುಂಬ ವಂಡರ್ ಅನ್ಸುತ್ತೆ. ಸೊ ಅವನು ಆಮೇಲೆ ನೋಡ್ತಾ ಇದ್ರೆ ಒಂದಿಷ್ಟು ವೀಡಿಯೋಸ್ಗಳನ್ನ ನಿಮಗೆ ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸೂಪರ್ ಆಗಿರ್ತಕ್ಕಂಥ ವಿವಿಂಗ್ ಆ್ಯಂಗಲ್ ನಮಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಮೂವೀಸ್ ನೋಡ್ತೀರಾ ಅಂತಂದರೆ, ಆಮೇಲೆ ವಿಡಿಯೋ ಸಾಂಗ್ಸ್ಗಳನ್ನ ನೋಡ್ತೀರಾ ಅಂದರೆ, ಆನ್ಲೈನ್ ಕ್ಲಾಸಸ್ಗಳಿಗೆ, ಒಂದು ಡೇ ಟು ಡೇ ಯೂಸೇಜ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಡಿಸ್ಪ್ಲೇ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯುವೆಲ್ ಕ್ಯಾಮ್ರಾ ಸೆಟಪ್ನಲ್ಲಿ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಸಖತ್ತಾಗಿ ಹೈಲೈಟ್ ಮಾಡಿದ್ದಾರೆ. ಸಿಕ್ಸ್ಟಿ ಫೋರ್ ಎಂ ಪಿ ಒಂದು ಪ್ರೈಮರಿ ಕ್ಯಾಮ್ರಾ ಇರುವಂಥದ್ದು, ಸೋನಿ ಸೆನ್ಸರ್ನಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು two M P macro lens ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ಮುಂದ್ಗಡೆ ಭಾಗದಲ್ಲಿ ಹದಿನಾರು ಎಂ ಪಿ ಒಂದು ಸೆಲ್ಫಿ ಕ್ಯಾಮ್ರಾವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಒಂದಿಷ್ಟು ಫೋಟೋಸ್ಗಳನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹೇಗಿದೆ ಕ್ವಾಲಿಟಿ ಅಂತ ಮಿಸ್ ಮಾಡದೆ ಕಮೆಂಟಲ್ಲಿ ಬರೀರಿ. ಸೊ ಬ್ಯಾಕ್ ಕ್ಯಾಮ್ರಾ ಸಖತ್ತಾಗಿದೆ ಅಂತ ಹೇಳ್ಬೋದು. ಇವನ್ ನೀವೇನಾದರೂ ವಿಡಿಯೋ ರೆಕಾರ್ಡ್ ಮಾಡ್ತೀರಾ ಅಂದರೆ ಅಪ್ ಟು ಒಂದು ಟೂ ಕೆನಲ್ಲಿ ಸಹಿತ ವಿಡಿಯೋ ರೆಕಾರ್ಡ್ ಸಹಿತ ಈ ಒಂದು ಮೊಬೈಲ್ ಫೋನ್ ಮೂಲಕ ನಾವು ಮಾಡ್ಬೋದು. ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಡೈಮೆನ್ಸಿಟಿ ಸಿಕ್ಸ್ಟಿ ತ್ರೀ ಹಂಡ್ರೆಡ್ ಪ್ರೊಸೆಸರ್ನಲ್ಲಿ ಕೊಟ್ಟಿರುವಂಥದ್ದು. ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಅಫಿಷಿಯಲ್ ಪರ್ಪಸ್ಗೆ ತಗೋತೀರಾ ಅಂತಂದ್ರೆ ಇದೊಂದು ಬೆಸ್ಟ್ ಪ್ರೊಸೆಸರ್ ಅಂತ ಹೇಳ್ಬೋದು. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ತರ್ಟಿ ತ್ರೀ ವ್ಯಾಟ್ ಚಾರ್ಜರ್ನೊಂದಿಗೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಇರ್ತಕ್ಕಂಥ ಫೋನ್ ಇದು. ನೀವೇನಾದರೂ normal day to day usage ಮಾಡ್ತೀರಾ ಅಂತಂದರೆ ಒಂದು ದಿವಸಕ್ಕೆ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಇಲ್ಲ. ಸೊ ಆರಾಮಾಗಿ ಇದು ನಿಮಗೆ ಯೂಸ್ ಆಗುತ್ತೆ. ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ನ ಇಲ್ಲಿ ಕೊಟ್ಟಿರುವಂಥದ್ದು, ಜೊತೆಗೆ ಫೇಸ್ ಅನ್ಲಾಕ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇರೋ ಫೇಸ್ ಅನ್ಲಾಕ್ ತುಂಬ ಅಂದರೆ ತುಂಬ ಕ್ವಿಕ್ಕಾಗಿ ಆಗುತ್ತೆ. ಜಸ್ಟ್ ಒನ್ ಸೆಕೆಂಡ್ ಡೀಲ್ ಆಗುತ್ತೆ ಅಂತ ಫೀಲ್ ಆದರೂ ಸಹಿತ ತುಂಬ ಕ್ವಿಕ್ ಆಗುತ್ತೆ. ಆಮೇಲೆ ನೀವು ಫಿಂಗರ್ ಪ್ರಿಂಟ್ ಸಹಿತ ಅನ್ಲಾಕ್ ಮಾಡ್ಬೋದು. ಆಮೇಲೆ ನಿಮಗೆ ಸೆಕ್ಯೂರಿಟಿ ಪಿನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ eight plus eight G B ರ್ಯಾಮ್ನೊಂದಿಗೆ ಬರ್ತಾ ಇದೆ. ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ನ ಕೊಟ್ಟಿದ್ದಾರೆ. U F S two point two ಸ್ಟೋರೇಜ್ನ ಸಹಿತ ನಾವಿಲ್ಲಿ ನೋಡ್ಬೋದು. ಆಮೇಲೆ ಇದರಲ್ಲಿ ಸ್ಟಾಕ್ ಆ್ಯಂಡ್ರಾಯ್ಡ್ ಫೋರ್ಟೀನ್ ಕೊಟ್ಟಿರುವಂಥದ್ದು. ಸೊ ಅನ್ ಅನ್ನೆಸೆಸರಿ ಬ್ಲಾಟ್ವೇರ್ ಆಗಲಿ ಅಥವಾ ಬೇರೆ ಬೇರೆ ಅನ್ನೆಸೆಸರಿ ಆ್ಯಪ್ಸ್ನ ಕೊಟ್ಟಿಲ್ಲ. ತುಂಬ ನೀಟಾಗಿ ಕ್ಲೀನಾಗಿರ್ತಕ್ಕಂಥ ವಾಯ್ಸ್ ನಿಮಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಒಂದು ಹದಿನೈದು ಸಾವಿರ ಬಜೆಟ್ನಲ್ಲಿ ಒಂದು ಸೂಪರ್ ಆಗಿರ್ತಕ್ಕ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂದರೆ, ಫೈವ್ ಜಿ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಇನ್ ಕೇಸ್ ಏನಾದ್ರು ಫೋನ್ ಇಶ್ಯೂ ಆಯಿತು ಅಂದರೆ ನಿಮಗೆ ಮನೆಗೆ ಒಂದು ಫೋನ್ ಸರ್ವಿಸ್ನ ಮಾಡಿಕೊಡ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಒಂದು ರಿಸಾಲ್ವ್ ಆಗುತ್ತೆ ಇಶ್ಯೂ. ಆಮೇಲೆ ಇನ್ ಕೇಸ್ ಏನಾದರೂ ಮೇಜರ್ ಇಶ್ಯೂ ಇತ್ತಂದರೆ ಕ ಸರ್ವಿಸ್ ಸೆಂಟರ್ಗೆ ತೊಗೊಂಡು ಹೋಗ್ತಾರೆ, ಬಟ್ ತೊಂದರೆ ಇಲ್ಲ. ಸೊ ಈ ಒಂದು ಫೆಸಿಲಿಟಿನ ಭಾರತದಲ್ಲಿ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿರೋದು ಗ್ರೇಟ್ ಅಂತ ಹೇಳ್ಬೋದು. ಈ ಬಜೆಟಲ್ಲಿ ನೀವು ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ so Lava Blaze X five G mobile phone ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಇನ್ ಕೇಸ್ ಇಷ್ಟ ಆಗಿತ್ತು ಅಂದರೆ ನೀವು ಸಹಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಟ್ವೆಂಟಿ ಎತ್ತಿಗೆ ನಿಮಗೆ ಒಂದು ಅಮೆಜಾನ್ನಲ್ಲಿ ಈ ಮೊಬೈಲ್ ಫೋನ್ ಸಿಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.